ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರುಣೆ ಇಲ್ಲದ ಕರುಣೆಯ ಕಂಡೆ, ಕೆಂಡವ ಕಾರುವ ಗಗನವು ಕಂಡೆ, ವಿಷವನ್ನು ತೋರುವ ಗಾಳಿಯ ಕಂಡೆ, ಎದೆಯಲ್ಲಿ ಉಳಿಸೋ ಬೆಂಕಿಯ ಕಂಡೆ, ಸುಳಿಯಲ್ಲಿ ಮುಳುಗಿಸೋ ನೀರನ್ನು ಕಂಡೆ, ಬೊಗಸೆಯ ನೀರನ್ನು ಸುಳಿಯುವ ಕಂಡೆ, ಹೂವಿನ ಎದೆಯಲ್ಲಿ ಮುಳ್ಳನ್ನು ಕಂಡೆ, ಹಿಮದಲ್ಲಿ ಜ್ವಾಲಾಮುಖಿಯನ್ನು ಕಂಡೆ, ರೆಕ್ಕೆಯ ಬಿಚ್ಚದ ಹಕ್ಕಿಯ ಕಂಡೆ, ಆಡಲು ಬಾರದ ಕೋಗಿಲ ಕಂಡೆ, ಮತ್ತೆ ಇಲ್ಲದ ಕಡಲನ್ನು ಕಂಡೆ, ಗಂಧದ ಚೆಲ್ಲದ ಹೂಗಳ ಕಂಡೆ, ಜೇನು ಹೀರದ ತುಂಬಿದ ಕಂಡೆ, ದಿನಗಳ ನಂಗುವ ಕ್ಷಣಗಳ ಕಂಡೆ, ದಿಕ್ಕುಗಳಿಲ್ಲದ ದಾರಿಯ ಕಂಡೆ, ದಾರಿಗಳಿಲ್ಲದ ದಿಕ್ಕುವ ಕಂಡೆ, ಮೋಡದ ಹನಿಯನ್ನು ಬೇರನು ಕಂಡೆ, ಗಾಳಿಯ ಎದೆಯಲು ನಡುಕವ ಕಂಡೆ, ಮಳೆಯ ಬಿಲ್ಲನು ಕೊಳೆಯನ್ನು ಕಂಡೆ, ಇಬ್ಬನಿ ಕಬ್ಬನು ಕಬ್ಬಿನ ಕಂಡೆ, ಗರ್ಭದ ಒಳಗೂ ಅಳುವುದು ಕಂಡೆ, ಕೆಂಚಲ ಹಾಲಲು ವಿಷವನ್ನು ಕಂಡೆ, ಕಬ್ಬಿನ ಎದೆಯಲ್ಲಿ ಬೇವನ್ನು ಕಂಡೆ, ನಗುವಿನ ಹೆಸರಲ್ಲಿ ನೋವನ್ನು ಕಂಡೆ, ಸಂಬಂಧಗಳಲ್ಲಿ ಸಂಬಂಧ ಕಂಡೆ, ಬಂಧನ ಬಿಡಿಸುವ ಕಂಬನು ಕಂಡೆ, ಜೀವ ಕೊಂಡುದು ಜೀವನ ಕೊಂದು ವ್ಯರ್ಥನ ಕಂಡೆ, ವ್ಯರ್ಥವ ಕೊಂದು ಜೀವನ ಕಂಡೆ, ಚಪ್ಪಳೆಗಳಿಗೂ ಸಿಡಿಲನು ಕಂಡೆ, ಬೆವರಿಸುವ ಬೆಳತಿಂಗಳ ಕಂಡೆ, ಅವುಗಳು ದೋಚುತ್ತ ವಿದ್ಯೆಯ ಕಂಡೆ, ಪಲ್ಲವಿ ಇದರ ಚರಣವ ಕಂಡೆ, ಗಂಡಿತೆಯಲ್ಲೋ ಗ್ರಹಗಣ ಕಂಡೆ, ಸ್ವಂತತ್ವವಿಲ್ಲದ ಗಾಳಿಯ ಕಂಡೆ, ಬಾನೇ ಇಲ್ಲದ ಬಾನಡಿ ಕಂಡೆ, ಜಾತಕವಿಲ್ಲದ ಕನಸು ಕಂಡೆ, ಜ್ಞಾಪಕವಿಲ್ಲದ ನೆನಪು ಕಂಡೆ, ತೂಕವೇ ಇಲ್ಲದ ಮಾತನು ಕಂಡೆ, ಸಿಡಿಲೆಯು ಬಿರುವ ಮೌನವು ಕಂಡೆ, ಚಲುವಿನ ಮುಖದಲ್ಲಿ ರೂಪಕ ಕಂಡೆ, ಒಲವಿನ ಪ್ರಾಕ್ತ ಸ್ವರೂಪವ ಕಂಡೆ, ರುಚಿಗಳೇ ಇಲ್ಲದ ಊಟವು ಕಂಡೆ, ಅಭಿರುಚಿ ಕಾರಣದ ಪಾಠವು ಕಂಡೆ, ಅಳುತ್ತ ವಯಸ್ಸಲ್ಲಿ ಆಸೆಯ ಕಂಡೆ, ಆಡೋ ವಯಸ್ಸಲ್ಲಿ ಅವನಿಯ ಕಂಡೆ, ಕಲಿಯೋ ವಯಸ್ಸಲ್ಲಿ ಬಲಿಯುವ ಕಂಡೆ, ಒಂಟಿತನದಲ್ಲಿ ಗಾಯ ಕಂಡೆ, ಜಂಟಿತನದಲ್ಲಿ ಮಾಯ ಕಂಡೆ, ನವಿಲು ಕಾಣದ ಗರಿಯನ್ನು ಕಂಡೆ, ಗುರುವೇ ಇಲ್ಲದ ಗುರಿಯನ್ನು ಕಂಡೆ, ಸೂರ್ಯನ ಕಣ್ಣಲ್ಲಿ ದೇವರ ಕಂಡೆ, ಇರುಳಲ್ಲಿ ಬೆಳಗಿನ ಜಾವವ ಕಂಡೆ, ರಾಜರು ಕಟ್ಟಿದ ಕೋಶವು ಕಂಡೆ, ಕೋಶವ ಮುರಿಯೋ ಶಾಸವ ಕಂಡೆ, ದಾಶವು ಕಾಣದ ಪದವನು ಕಂಡೆ, ಬಡತನಕ್ಕಿಂತಲೂ ಬಡತನ ಕಂಡೆ, ಧರ್ಮರಾರನನು ಸುಳ್ಳನು ಕಂಡೆ, ಆಂಜನೇಯನು ಅಹಂ ಕಂಡೆ, ತಾಯಿ ಮಾತಲು ತಪ್ಪನು ಕಂಡೆ, ಭುವನೇಶ್ವರಿಯೋ ಬೆಂದವ ಕಂಡೆ, ನೇತರು ಚಂಬಿದ ಅನ್ನನು ಕಂಡೆ, ಹುಟ್ಟು ನಂಟನು ಕಂಡೆ, ತಗೆಯಲ್ಲಿ ಚಿಗುರಿನ ಶರ್ಕ ಕಂಡೆ, ಹಗೆಯಲ್ಲಿ ಸೊಲ್ಲದ ವರ್ಷ ಕಂಡೆ, ಹಸುವಿನ ಆಸರೆ ಎಂದು ಕಂಡೆ, ನಿಸುವ ದನಿಗಳ ಕಂಡೆ, ಸ್ನೇಹ ಕೋಟಿ ಪವಾಡ ಕಂಡೆ, ದ್ರೋಹದ ಹೊಸ ಮುಖವಾಡ ಕಂಡೆ, ಅಳಿಸಲಾಗದ ದೊರೆಯುವ ಕಂಡೆ, ಹಣೆ ಬರಕೆ ಪ್ರತಿ ಹೊಣೆಯನ್ನು ಕಂಡೆ, ಛಲದ ಮನಸ್ಸಿಗೆ ಚಾವಟಿ ಕಂಡೆ, ಮನಸ ಕೂಗಿ ಸೋಲೇ ಒಡಿ ಚಂಡೆ, ಸೋಲುಗಳೆಲ್ಲ ಗೆಲುವು ಕಂಡೆ, ಗೆಲುವ ಸೋಲಿನ ರುಚಿಯನ್ನು ಕಂಡೆ, ಕಂಗಳ ತಿವಿಯುವ ಕನ್ನಡಿ ಕಂಡೆ, ಬದುಕನೆಲ್ಲ ಕೊಲುವ ಮುನ್ನಡಿ ಕಂಡೆ, ಇಳಿಜಾರಿನಲ್ಲಿ ದಿಕ್ಕಿಯ ಕಂಡೆ, ದಿಣ್ಣೆಯಲ್ಲಿ ಇಳಿಜಾರನು ಕಂಡೆ, ಎಡಬಲ ದಾರಿಯಲ್ಲಿ ವೇಗವ ಕಂಡೆ, ಮೋಗವ ಎದೆಯಲು ರಾಗವ ಕಂಡೆ, ಮೂರ್ಖನ ಕೈಯಲ್ಲಿ ಮಾರ್ಗವ ಕಂಡೆ, ಕಾಲದ ಕೈಯಲ್ಲಿ ಖಡ್ಗವು ಕಂಡೆ, ಜೊತೆಯಲ್ಲಿ ಬಾಳ ಕಥೆಯನ್ನು ಕಂಡೆ, ಕಥೆಯನ್ನು ತಿರುಗುವ ಜೊತೆಯನ್ನು ಕಂಡೆ, ಜೀವನದಗ್ಗು ನೋವನ್ನು ಕಂಡೆ, ಆದರೂ ಪ್ರೀತಿಯು ಕಾಣಲಿಲ್ಲ, ಕಾಣಲಿಲ್ಲ, ಬಯಸುದು ಸಿಗಲಿಲ್ಲ, ಸತ್ತು ಬದುಕು ಬದುಕೇನಿತ್ತು, ಪ್ರೀತಿಸೋ ಮರಣ ಮರಣ ಕಂಡೆ, ಪ್ರೀತಿಸೋ ಪ್ರೀತಿಸೋ ಮರಣ ಕಂಡೆ, ಪ್ರೀತಿಸೋ ಪ್ರೀತಿಸೋ ಮರಣ ಕಂಡೆ. ನೋಡಿ ಸ್ನೇಹಿತರೆ, ಇದು ಶಿವರಾಜ್ ಕುಮಾರ್ ಅವರು ಫಿಲ್ಮು. ಅದೇ ಹಾಡನ್ನು ನಾನು ಇಷ್ಟ ಆಗಿದ್ದರೆ ನೋಡಿ. ಈ ಹಾಡನ್ನು ನಾನೇ ಸಿಂಗರ್ ಅಲ್ಲ ಸ್ನೇಹಿತರೆ, ಈ ಹಾಡನ್ನು ನನ್ನ ಧ್ವನಿಯಲ್ಲಿ ನಾನು ಪ್ರಯತ್ನ ಪಟ್ಟಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇದೇ ಥರ ಸಪೋರ್ಟಿಂಗ್ ಇರಲಿ ಸ್ನೇಹಿತರೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.